ಹಲೋ, ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇಲ್ಲಿಯವರೆಗೂ ನಾನು ಮಾಡಿರುವಂತಹ ವಿಡಿಯೋಗಳಲ್ಲಿ ವಾಕ್ಯ ವಿವರಣೆ, ವಾಕ್ಯ ರಚನೆ, ವಾಕ್ಯಗಳಲ್ಲಿ ವಿಧಗಳು ಎಲ್ಲವನ್ನು ವಿವರ ವಿವರಿಸ್ತಾ ವಿಡಿಯೋಗಳನ್ನು ಹಾಕ್ತಾ ಇದ್ದೆ. ಕೆಲವೊಂದು ವಿಷಯವನ್ನು ಒಂದು ಪುಟ್ಟದಾಗಿ ಒಂದು ಇದನ್ನು ಕೊಡ್ತೀನಿ ನಿಮಗೆ. ಯಾಕೆಂದರೆ ಶಾಲೆಯಲ್ಲಿ ಇಂಗ್ಲೀಷ್ ಭಾಷೆಯೂ ಇರುತ್ತೆ, ಕನ್ನಡ ಭಾಷೆಯೂ ಇರುತ್ತೆ. ಭಾಷೆ ಅಂದಮೇಲೆ ವ್ಯಾಕರಣ ಎರಡಕ್ಕೂ ಇರ್ತದೆ, ವ್ಯಾಕರಣ ಕಲೀಲೇಬೇಕು. ಎರಡಕ್ಕೂ ಕಾಂಬಿನೇಷನ್ನಾಗಿ ಒಂದು ಅರ್ಥ ಮಾಡ್ಕೊಳ್ಳಲು ಸುಲಭವಾಗಿ ಒಂದು ಎರಡು ಭಾಷೆಯ ಒಂದು ವ್ಯಾಕರಣವನ್ನು ಕಲಿಯೋದಕ್ಕೆ ಸುಲಭ ಆಗಲಿ ಅಂತ ನಿಮಗೆ ತೀರಾ ಒಂದು ಸ್ವಲ್ಪ ಮಟ್ಟಿಗೆ ಇಂಗ್ಲೀಷ್ನಲ್ಲಿ ಒಂದು ಇದನ್ನು ಮಾಡ್ತಾಯಿದ್ದೀನಿ. ತಪ್ಪನ್ನು ತಿಳ್ಕೊಬೇಡಿ. ಕನ್ನಡ ಒಂದು ನನ್ನ ನನ್ನ ಒಂದು ಆತ್ಮೀಯವಾಗಿ ನನಗೆ ಕನ್ನಡನೇ ತುಂಬ ಇಷ್ಟ. ಆದರೆ ನಿಮ್ಮ ಒಂದು ಕಲಿಕೆಗೆ ಸುಲಭ ಆಗಲಿ ಅಂತ ಇದನ್ನು ಇಂಗ್ಲೀಷ್ನಲ್ಲಿ ವರ್ಡ್ಸ್ನ ಅದಕ್ಕೆ ಸಮಾನ ಒಂದು ವರ್ಡನ್ನು ಹುಡುಕಿ ನಿಮಗೆ ಕೊಡ್ತಾಯಿದ್ದೀನಿ. ಇದನ್ನು ಒಂದು ಸತಿ ನೋಡ್ಕೊಳ್ಳಿ. ಅಂದರೆ ವಾಕ್ಯಗಳ ವಿವರಣೆ ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಒಂದು ವಾಕ್ಯದಲ್ಲಿ ಮೂರು ಭಾಗಗಳಾಗಿ ಮಾಡಿರ್ತೀವಿ ಅಂತ ಹೇಳಿದೆ. ಆ ಮೂರು ಸಬ್ಜೆಕ್ಟ್, ಆಬ್ಜೆಕ್ಟ್, ವರ್ಬ್ ಅಂತ ಇರುತ್ತೆ. ನಾವು ಕನ್ನಡದಲ್ಲಿ ಕರ್ತೃ, ಕರ್ಮ, ಕ್ರಿಯಾ ಅಂತ ಹೇಳ್ತೀವಿ. ಆಮೇಲೆ ವಾಕ್ಯದಲ್ಲಿ ಇಷ್ಟೊಂದು ವಿಧಗಳಿವೆ ಅಂತ ಹೇಳಿದಾಗ ಸಾಮಾನ್ಯ ವಾಕ್ಯ ಸಿಂಪಲ್ ಸೆಂಟೆನ್ಸ್, ಸಂಯೋಜಿತ ವಾಕ್ಯ ಕಾಂಪ್ಲೆಕ್ಸ್ ಸೆಂಟೆನ್ಸ್, ಮಿಶ್ರವಾಕ್ಯ ಕಾಂಪೌಂಡ್ ಸೆಂಟೆನ್ಸ್, ನಿಷ್ ನಿಷೇಧಾರ್ಥಕ ವಾಕ್ಯ ನೆಗೆಟಿವ್ ಸೆಂಟೆನ್ಸ್, ಪ್ರಶ್ನಾರ್ಥಕ ವಾಕ್ಯ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತ ಹೇಳ್ತೀವಿ ಅದನ್ನು. ಹಾಗೆ ವಿದ್ಯಾರ್ಥಕ ವಾಕ್ಯ ಇಂಪರೇಟಿವ್ ಸೆಂಟೆನ್ಸ್, ಭಾ ಭಾವಾರ್ಥಕ ವಾಕ್ಯ ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್, ಕರ್ತರಿ ಅಂದರೆ ಆ್ಯಕ್ಟಿವ್ ವಾಯ್ಸ್, ಕರ್ಮಣಿ ಕರ್ಮಣಿ ಅಂದರೆ ಪಾಸಿಟಿವ್ ವಾಯ್ಸ್. ಇಷ್ಟು ನಿಮಗೆ ಇಂಗ್ಲೀಷ್ ವ್ಯಾಕರಣದಲ್ಲಿ ಈ ರೀತಿ ಹೇಳ್ತಾರೆ ಅದನ್ನು. ಈ ನಮ್ಮ ಕನ್ನಡದಲ್ಲಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಲ್ಲ ಅದನ್ನು ನಾನು ಇಲ್ಲಿಯವರೆಗೂ ನಿಮಗೆ ಕರ್ತರಿಯ ಬಗ್ಗೆ ಹೇಳಿದ್ದೆ. ಈಗ ಕರ್ಮಣಿಯ ಪ್ರಯೋಗವನ್ನು ವಾಕ್ಯದಲ್ಲಿ ಯಾವ ರೀತಿ ಬಳಸ್ಕೊಂಡು ಪ ಇದನ್ನು ನಮ್ಮ ವಾಕ್ಯದಲ್ಲಿ ಇದನ್ನು ಹೇಳ್ತೀವಿ ಅಂತ, ವಾಕ್ಯ ರಚನೆ ಆಗತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ಮಣಿ ಪ್ರಯೋಗ ವಾಕ್ಯದಲ್ಲಿ ಕರ್ಮಪದ ಇರುತ್ತಲ್ಲ, ಲಿಂಗ ವಚನಗಳನ್ನು ಹೊಂದ್ಕೊಂಡು ಕ್ರಿಯಾಪದವು ಹೊಂದಿರುತ್ತದೆ, ಅದರ ಜೊತೆಗೆ ಕ್ರಿಯಾಪದವು ಹೊಂದಿರುತ್ತದೆ. ಅಂದರೆ ವಾಕ್ಯ ಅಂದಮೇಲೆ ಕರ್ಮ, ಕರ್ಮದ ಕರ್ಮಪದ ಬಂದಾಗ ಲಿಂಗ ವಚನ ಎಲ್ಲ ಇರ್ ಇದ್ದೇ ಇರುತ್ತೆ ಭಾಷೆ ಮಾತಾಡುವಾಗ. ಅದೇನು ಸ್ಪೆಷಲ್ಲ ಅಂತ ಯಾವತ್ತೂ ಇದು ಮಾಡಬೇಡಿ, ಅದು ಇರಲೇಬೇಕು. ಆದರೆ ಇಲ್ಲಿ ನಾವು ಕಂಡುಹಿಡಿಬೇಕಾದ್ರೆ ಕರ್ಮಣಿ ಪ್ರಯೋಗ ಆಗಿದೆಯಾ, ಯಾವ ರೀತಿ ಆಗಿದೆ ಆ ವಾಕ್ಯದಲ್ಲಿ, ಆ ವಾಕ್ಯವನ್ನು ಗುರುತಿಸ್ಕೊಂಡು ನಾವು ಹೇಳೋದಕ್ಕೆ ಇದನ್ನು ಹೇಳ್ತಾ ಇರೋದು. ಇದು ಡೆಫಿನೇಷನು, ಅಂದರೆ ಯಾ ಕರ್ಮ ಕರ್ಮಣಿ ಪದ ಪ್ರಯೋಗದ ಒಂದು ಡೆಫಿನೇಷನ್ನು.
ಕರ್ತೃಪದವು ಇಲ್ಲಿ ಕರ್ಮಪದದ ಲಿಂಗ ವಚನಗಳು ಕ್ರಿಯಾಪದವನ್ನು ಹೊಂದಿರ್ತದೆ. ಹಾಗೂ ಕರ್ತೃಪದವು ತೃತೀಯ ವಿಭಕ್ತಿ, ವಿಭಕ್ತಿಗಳಲ್ಲಿರುವಂತಹ ತೃತೀಯ ವಿಭಕ್ತಿ ಇದೆಯಲ್ಲ, ಇಂದ ಅಂತ ಪ್ರತ್ಯಯನ್ನು ಪ ಅದ್ರ ಜೊತೆಗೆ ಕೂಡಿಸ್ಕೊಂಡು ಹೇಳ್ತೀವಿ. ಕರ್ತೃಪದ ಯಾವ್ದು ಬರುತ್ತೋ ಅದ್ರ ಜೊತೆಗೆ ಇಂದ ಅಂತ ಸೇರಿಸಿ ಹೇಳ್ತೀವಿ. ಯಾವುದರಲ್ಲಿ? ಕರ್ಮಣಿ ಪ್ರಯೋಗದಲ್ಲಿ. ಹಾಗೆ ಕರ್ಮಪದ ಬಂದಾಗ ಪ್ರಥಮ ವಿಭಕ್ತಿಯ ಪ್ರತ್ಯಯ ಬರುತ್ತೆ, ಅಂದರೆ ಅಲ್ಲಿ ಉ ಅಂತ ಸೇರ್ಕೊಳ್ಳುತ್ತೆ. ಕರ್ಮಪದದಲ್ಲಿ ಉ ಅಂತ ಒಂದು ಪ್ರತ್ಯಯನ್ನು ಸೇರಿಸಿ ಆ ವಾಕ್ಯವನ್ನು ಮಾ ವಾಕ್ಯದಲ್ಲಿ ಹೇಳ್ತೀವಿ. ಅಲ್ಲದೆ ಕ್ರಿಯಾಧಾತು, ಕ್ರಿಯಾಪದದ ಧಾತು ಇರುತ್ತಲ್ಲ ಕೊನೆಯಲ್ಲಿ, ಅದು ಅದರಲ್ಲಿ ಯಾವುದನ್ನು ಸೇರಿಸ್ತೀವಿ? ಅಲ್ಪಡು ಅಂತ ಹೇಳಿ ಒಂದು ಪ್ರತ್ಯಯನ್ನು ಸೇರಿಸ್ತೀವಿ. ಇದು ಡೆಫಿನೇಷನ್ನು. ಒಂದು ಕರ್ಮ ಕರ್ಮಣಿ ಪರ ಪ್ರಯೋಗದ ವಾಕ್ಯದಲ್ಲಿ ಈ ಮೂರು ಇದ್ದಾಗ ಅದು ಕರ್ಮಣಿ ಪ್ರಯೋಗದ ಒಂದು ಇದು. ಆಮೇಲೆ ಇನ್ನೊಂದು ಅದರಲ್ಲಿ ಸಣ್ಣದಾಗಿ ಇನ್ನೂ ಗುರುತಿಸ್ಬೇಕು ಸುಲಭವಾಗಿ ಅಂದರೆ, ಸಕರ್ಮಕದಲ್ಲಿ ಕರ್ಮಪದದ ಅರ್ಥವು ಪ್ರಧಾನವಾಗಿರುತ್ತದಲ್ವಾ, ಅದು ಕರ್ಮಣಿ ಪ್ರಯೋಗವೆನಿಸುವುದು. ಸಕರ್ಮ ಸಕರ್ಮಕ ಕರ್ಮಪದದಲ್ಲಿ ಅರ್ಥವು ಪ್ರಧಾನವಿದ್ದರೆ ಅದು ಕರ್ಮಣಿ ಪ ಪ್ರಯೋಗ ಅಂತ ಹೇಳ್ತೀವಿ ಅದನ್ನು, ಸರಿನಾ? ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಉದಾಹರಣೆ ಅದು ಹೇಗೆ ಅಂತ ಇಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಉದಾಹರಣೆ, ಈ ಕರ್ಮಣಿ ಪದ ಈ ರೇ ಕ ಪ್ರಯೋಗ ಈ ರೀತಿ ಆಗತ್ತೆ ವಾಕ್ಯದಲ್ಲಿ. ಭೀಮನಿಂದ ಬಕಾಸುರನು ಕೊಲ್ಲಲ್ಪಟ್ಟನು. ಭೀಮನಿಂದ ಹೇಳದ್ನಲ್ಲ, ಕರ್ತೃಪದದಲ್ಲಿ ಇಂದ ಅಂತ ಸೇರಿಸ್ಕೋತೀವಿ. ಕರ್ಮಪದದಲ್ಲಿ ಏನಾಗತ್ತೆ? ನು ಅಂತ ಬರುತ್ತೆ. ಉ ಅಂದರೆ ಅಲ್ಲಿ ಪ್ರಥಮ ವಿಭಕ್ತಿಯ ಉ ಸೇರ್ಕೊಳ್ಳುತ್ತೆ. ಆಮೇಲೆ ಕ ಕ್ರಿಯಾಪದದ ಧಾತುವಿನಲ್ಲಿ ಕೊಲ್ಲಲ್ಪಟ್ಟನು, ಪಟ್ಟನು, ಉಲ್ಪಟ್ಟನು ಅಂತ ಬರುತ್ತಲ್ಲ ಅಲ್ಲಿ. ಇಲ್ಲಿ ಇದು ಇದು ಇಷ್ಟು ನೋಡಿಕೊಂಡಾಗ ಇದು ಕರ್ಮಣಿ ಪ್ರಯೋಗದ ವಾಕ್ಯ ಅಂತ ಸುಲಭವಾಗಿ ನೀವು ಡೆಫಿನೇಷನ್ನ ಅರ್ಥ ಮಾಡ್ಕೊಂಡು ಈ ವಾಕ್ಯವನ್ನು ನೀವು ಹೇಳಬಹುದು, ಇದು ಕರ್ಮಣಿ ಪ್ರಯೋಗದ ವಾಕ್ಯ ಅಂತ. ಸಕರ್ಮ ಸಕರ್ಮಕ ಕರ್ತರಿ ವಾ ಕರ್ತರಿ ವಾಕ್ಯವನ್ನು ಕರ್ಮಣಿ ವಾಕ್ಯಕ್ಕೆ ರೂಪಾಂತರ ಯಾವ ರೀತಿ ಆಗತ್ತೆ ಅಂತ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಕಡೆ ಕರ್ತರಿ ಪದ ಪದವನ್ನು ಬರೆದು ಇದೆ, ವಾಕ್ಯ ಇದೆ, ಇನ್ನೊಂದು ಕಡೆ ಕರ್ಮಣಿ ವಾಕ್ಯ ಬರೆದಿದ್ದೀನಿ. ಮೊದಲನೇದು ಮೊದಲನೇ ವಾಕ್ಯ ಕರ್ತರಿ ವಾಕ್ಯ ಹೇಗಿದೆ ಅಂದರೆ, ರಾಮನು ರಾವಣನನ್ನು ಕೊಂದನು. ರಾಮನು ಪ್ರಥಮ ವಿಭಕ್ತಿಯ ಕರ್ತೃಪದ ಇದೆ, ಹಾಗೆ ಕರ್ಮಪದದಲ್ಲಿ ಅನ್ನು ಅಂತ ಇದೆ, ಕೊಂದನು. ಈ ರೀತಿ ರಾಮನು ರಾವಣನನ್ನು ಕೊಂದನು, ಇದು ಕರ್ತರಿ ವಾಕ್ಯ ಅಂತ ನಾವು ಅದರ ಡೆಫಿನೇಷನ್ ಪ್ರಕಾರ ನಾವು ಇದನ್ನು ಸುಲಭವಾಗಿ ಹೇಳ್ಬಿಡ್ತೀವಿ. ಕರ್ಮಣಿ ವಾಕ್ಯದ ಡೆಫಿನೇಷನ್ ತಗೊಂಡಾಗ ಈ ವಾಕ್ಯವನ್ನು ನಾವು ಇಂದ ಬದಲಾಯಿಸಿ ಬರಿಬೇಕಾದ್ರೆ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು ಅಂತ ಹೇಳ್ತೀವಿ.
ಕರ್ಮಣಿ ವಾಕ್ಯದಲ್ಲಿ ಆ ಪ್ರಯೋಗವನ್ನು ಯಾವ ರೀತಿ ಮಾಡ್ತೀವಿ? ರಾಮನಿಂದ, ಇಂದ ಅಂತ ಬಂದು ಸೇರಿಸ್ಕೋತೀವಿ. ರಾವಣನು ಕರ್ಮಪದ ಅಲ್ಲಿ ವಿಭಕ್ತಿ ಬಂದಿದೆ, ಉ ವಿಭಕ್ತಿ ತಗೊಂಡಿದ್ದೀವಿ. ಕೊಲ್ಲಲ್ಪಟ್ಟನು ಅನ್ನೋದು ಕ್ರಿಯಾಪದದಲ್ಲಿ ನಾವು ಒಂದು ಧಾತುನ ಸೇರಿಸಿ ವಾಕ್ಯನ ಪೂರ್ತಿ ಮಾಡಿದ್ದೀವಿ. ಇಂತಹ ವಾಕ್ಯಕ್ಕೆ ಕರ್ಮಣಿ ವಾಕ್ಯ ಅಂತೇಳಿ. ಎರಡನೇ ಉದಾಹರಣೆ ಇದೆ, ಈ ರೀತಿ ಇದೆ. ಅಪ್ಪನು ನನ್ನನ್ನು ಕರೆದನು, ಅಪ್ಪನಿಂದ ನಾನು ಕರೆಯಲ್ಪಟ್ಟೆನು. ಅದೇ ಕರ್ಮಣಿ ಪದ್ಯ ವಾಕ್ಯಕ್ಕೆ ಬಂದಾಗ ಅಪ್ಪನಿಂದ ನಾನು ಕರೆಯಲ್ಪಟ್ಟೆನು. ಹಾಗೆ ಮೂರನೇ ಉದಾಹರಣೆ ಈ ರೀತಿ ಇದೆ. ಬೆಕ್ಕು ಇಲಿಯನ್ನು ಹಿಡಿಯುತ್ತದೆ. ಬೆಕ್ಕು ಉ ಪ್ರತ್ಯಯ ಇದೆ ಕರ್ತೃನಲ್ಲಿ, ಕರ್ಮಪದದಲ್ಲಿ ಅನ್ನು ಅಂತ ಇದೆ, ಕರ್ತೃ ವಾಕ್ಯ ಇದು. ಈಗ ಕರ್ಮಣಿ ಪ ವಾಕ್ಯದಲ್ಲಿ ಏನಾಗುತ್ತೆ? ಬೆಕ್ಕಿನಿಂದ, ಇಂದ, ಇಲಿಯು ಉ ಪ್ರತ್ಯಯ, ಹಿಡಿಯಲ್ಪಟ್ಟ ಪಡುತ್ತದೆ, ಹಿಡಿಯಲ್ಪಡುತ್ತದೆ ಅಂತ ಇದು. ಇದು ಕರ್ಮಣಿ ವಾಕ್ಯ. ಇದು ಬದಲಾವಣೆ ಆಗಿರೋದು, ಕರ್ಮಣಿಗೆ ಪ್ರಯೋ ಕರ್ಮಣಿ ಪ್ರಯೋಗ ಆಗಿರೋದು, ಇದು ಕರ್ತರಿ ಪ್ರಯೋಗದ ವಾಕ್ಯ. ಇನ್ನು ನಾನು ಇನ್ನೂ ಬೇಕಾದರೆ ಇನ್ನೊಂದೆರಡು ಈ ರೀತಿ ಇದೆ. ಮಕ್ಕಳು ಪ್ರದರ್ಶನವನ್ನು ಏರ್ಪಡಿಸಿದರು. ಇದು ಕರ್ತರಿ ವಾಕ್ಯ ಆಗಿದೆ. ಅದೇ ಒಂದು ಕರ್ಮ ಕರ್ಮಣಿ ವಾಕ್ಯ ಯಾವ ರೀತಿ ಪ್ರಯೋಗ ಆಗಿದೆ? ಮಕ್ಕಳಿಂದ ಪ್ರದರ್ಶನವು ಏರ್ಪಡಿಸಲ್ಪಟ್ಟಿತು. ಹಾಗೆ ಈಗ ಕರ್ತರಿ ವಾಕ್ಯಕ್ಕೆ ಇನ್ನೊಂದು ಕೊನೆಯದಲ್ಲಿ ನಾನು ಉದಾಹರಣೆ ಕೊಟ್ಬಿಡ್ತೀನಿ. ಜನರು ಗ್ರಹಣವನ್ನು ನೋಡಿದರು. ಅದನ್ನೇ ಕರ್ಮಣಿ ಪ್ರಯೋಗದ ವಾಕ್ಯದಲ್ಲಿ ಜನರಿಂದ ಗ್ರಹಣವೂ ನೋಡಲ್ಪಟ್ಟಿತು ಅಂತ ಇದೆ. ಈ ಥರ ವಾಕ್ಯಗಳ ವಾಕ್ಯಗಳು ಆ್ಯಕ್ಟಿವ್ ವಾಯ್ಸ್ ಪಾಸ್ ಪಾಸಿವ್ ವಾಯ್ಸ್ನಲ್ಲಿ ಬಂದಾಗ ಈ ರೀತಿ ಚೇಂಜಸ್ನ ಪಡ್ಕೊಳ್ಳುತ್ತೆ. ಇವೆರಡರ ಡೆಫ್ ಡೆಫಿನೇಷನ್ ನಾನು ವೀಡಿಯೋನಲ್ಲಿ ನಿಮಗೆ ಅಲ್ಲಲ್ಲೇ ಸ್ಪೆಷಲಾಗಿ ಮಾಡಿ ಮಾಡಿ ನಿಮಗೆ ಗಮನಕ್ಕೆ ತಂದಿದ್ದೀನಿ. ನೀವು ಗುರುತಿಸೋದು ಯಾವ ಯಾವ ವಾಕ್ಯ ಯಾವ ವಾಕ್ಯ ಅಂತ ಯಾವ ಪ್ರಯೋಗ ಆಗಿದೆ ಅಂತ ನೋಡ್ಕೋಬೇಕಾದ್ರೆ ಡೆಫಿನೇಷನ್ನ ಮರಿಬೇಡಿ. ಇಷ್ಟು ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳು.